ಆ ಪೂಜ್ಯ ಭಾವನ ಅದು ಅಥಾರಿಟಿ, ಎಲ್ಲ ಜ್ಞಾನಗಳ ಸಂಗ್ರಹಣೆ. ಗೊತ್ತಾಯ್ತಾ? ಪರಮಾತ್ಮನು ಬೃಹಸ್ಪತಿ ಅಂತಕ್ಕಂಥ ರೂಪದಲ್ಲಿ ಶಾಸ್ತ್ರಗಳಲ್ಲಿ ಬರೆಯಲಾಗಿದೆ. ಬೃಹಸ್ಪತಿ ದೇವತೆಗಳ ಟೀಚರ್ ಎಂತದರಲ್ಲಿ ಬರೆಯಲಾಗಿದೆ. ವಾಸ್ತವದಲ್ಲಿ ದೇವತೆಗಳ ಅಲ್ಲ, ದೇವ ಆತ್ಮ ಯಾರಿದ್ದಾರೆ ಇದ್ದರು ಅವರ ಟೀಚರ್. ಅವರ ಟೀಚರ್ ಯಾರು? ವೃಕ್ಷಪತಿ ಅಂತ ಬಾಬಾ ನಮಗೆ ಹೇಳ್ತಾರೆ. ವಚಮೈ ವೃಕ್ಷಪತಿ. ಈ ಕಲ್ಪವೃಕ್ಷ ಇದಲ್ಲ, ಈ ಕಲ್ಪವೃಕ್ಷದ ಆದಿ ಮಧ್ಯ ಅಂತ್ಯದ ಜ್ಞಾನ ನನ್ನತ್ರ ಮಾತ್ರ ಇದೆ. ವೃಕ್ಷಪತಿ ಅವರಲ್ಲಿ ಬೃಹಸ್ಪತಿ ಅಂತ ಬರೆಯಲಾಗಿದೆ. ಆ ಸರ್ವಜ್ಞನಾದ ಪರಮಾತ್ಮ ಬಂದು ನಮಗೆ ಓದಿಸ್ತಾ ಇರುವಾಗ, ಬ್ರಹ್ಮಜ್ಞಾನ ಮತ್ತು ರಾಜವಿದ್ಯೆ ನಮ್ಮನ್ನು ಕಲಿಸ್ತಾ ಇರುವಾಗ, ನಾವು ಸಾಧಾರಣ ರೀತಿಯಲ್ಲಿ ಇರಬಾರದು. ಸಮರ್ಪಣ ಭಾವದಿಂದ, ಶ್ರದ್ಧಾಭಾವದಿಂದ, ಪೂಜ್ಯ ಭಾವದಿಂದ ನಾವು ಈ ಸರ್ವಶ್ರೇಷ್ಠ ತೀರ್ಥಸ್ಥಾನದಲ್ಲಿ ಬಂದು ಕೂಡಬೇಕು. ಬಾಬಾ ಹೇಳ್ತಾರೆ, ಮೇರಾ ಏಕೇಕ್ ಸೆಂಟರ್ ಬಚ್ಚೆ ತೀರ್ಥಸ್ಥಾನ. ಇದು ತೀರ್ಥಸ್ಥಾನ ಇದೆ, ನಿಜವಾದ ದೇವಸ್ಥಾನ ಇದು. ಸರ್ವಶಕ್ತಿಮಾನಾದ ಪರಮಾತ್ಮನ ಆವಾಹನೆ ಇಲ್ಲಿ ಪದೇ ಆಗ್ತಾ ಇರ್ತದೆ. ಇಲ್ಲಿ ಕೂತ್ಕೊಂಡು ನೀವು ಏನಾದ್ರೂ ಸಂಕಲ್ಪ ಮಾಡಿದರೆ ತದಾಸ್ತು ಅಂತ ತಿಳ್ಕೊಳ್ಳಿ. ಏನಾದ್ರೂ ಸಂಕಲ್ಪ ಮಾಡಿದರೆ ತದಾಸ್ತು. ಪರಮಾತ್ಮನ ಸಾನ್ನಿಧ್ಯ ಇರುವ ಈ ಪೂಜ್ಯ ಸ್ಥಳ ಯಾರಿಗೆಲ್ಲ ಬರೆಯೋದಕ್ಕಾಗ್ತದೆ ಅವರೆಲ್ಲರೂ ಒಂದು ನೋಟ್ಬುಕ್ ಪೆನ್ ಜೊತೆಯಲ್ಲಿ ತಗೊಂಡು ಬಂದು ಕೂತ್ಕೊಂಡು, ನಾವು ಕೇಳುವಾಗ ಏನು ತಿಳ್ಕೊಳ್ತಾರೆ, ನಮಗಿದು ಗೊತ್ತಂತಾರೆ. ಮನೆಗೆ ಹೋದಾಗ ಏನಾಗುತ್ತೆ ಗೊತ್ತಾ? ಓಂ ಶಾಂತಿ.